ಇದು Kannada ವಾಹಿನಿ.
ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ದನಗಳಲ್ಲಿ ಚರ್ಮಗಂಟು ರೋಗವು ಇತ್ತೀಚಿನ ದಿನಗಳಲ್ಲಿ ಮತ್ತೆ ತಲೆದೋರಿದೆ. ರೈತರಿಗೆ ಆತಂಕ ಮೂಡಿಸಿರುವ ಈ ಕಾಯಿಲೆಯ ತಡೆಗಟ್ಟುವಿಕೆ ಮತ್ತು ಲಸಿಕೆ ಕುರಿತು ತಜ್ಞರಾದ ಡಾಕ್ಟರ್ ಬಿ ಎಂ ವೀರೇಗೌಡ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಚರ್ಮಗಂಟು ರೋಗ ಒಂದು ವಿದೇಶಿ ಕಾಯಿಲೆ. ಇದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಕರ್ನಾಟಕಕ್ಕೆ ಬಂದಿತ್ತು. ಮೊಟ್ಟ ಮೊದಲನೇ ಬಾರಿಗೆ ಈ ಕಾಯಿಲೆ ಬಂದಾಗ ರೈತರಿಗೆ ಈ ಕಾಯಿಲೆ ಬಗ್ಗೆ ಯಾವುದೇ ರೀತಿಯ ಒಂದು ತಿಳುವಳಿಕೆ ಇದ್ದಿರಲಿಲ್ಲ. ಹಾಗಾಗಿ ಈ ಕಾಯಿಲೆ ಬಗ್ಗೆ ಒಂದಿಷ್ಟು ತಿಳುವಳಿಕೆ ಕೊಡೋದ್ರ ಜೊತೆಗೆ ಈ ಕಾಯಿಲೆನ ಹೇಗೆ ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಒಂದಿಷ್ಟು ವಿವರವಾಗಿ ಹೇಳಲಿಕ್ಕೆ ಇಲ್ಲಿ ಬಯಸ್ತಾ ಇದ್ದೀನಿ. ನೋಡಿ, ಈ ಚರ್ಮಗಂಟು ರೋಗ ವಿದೇಶಿ ಕಾಯಿಲೆ ಆಗಿದ್ದು ಇದಕ್ಕೆ ಯಾವುದೇ ಒಂದು ನಿರ್ದಿಷ್ಟವಾದ ಚಿಕಿತ್ಸೆ ಇಲ್ಲ ಇರದೇ ಇದ್ದ ಕಾರಣದಿಂದ ಈ ರೋಗವನ್ನು ನಾವು ಈಗಾಗಲೇ ಲಭ್ಯವಿರುವ ನಮ್ಮ ಕರ್ನಾಟಕ ಪಶುವೈದ್ಯಕೀಯ ಮತ್ತು ಪಶು ಸೇವಾ ಇಲಾಖೆಯ ಮೀನುಗಾರಿಕೆ ವಿಶ್ವವಿದ್ಯಾಲಯಗಳ ಅಡಿಯಲ್ಲಿರುವ ಪಶು ಆರೋಗ್ಯ ಮತ್ತು ಜೈವಿಕ ಸಂಸ್ಥೆಯಲ್ಲಿ ಉತ್ಪಾದನೆ ಮಾಡತಕ್ಕಂತಹ ಈ ಮೇಕೆ ಸಿಡುಬು ಲಸಿಕೆಯಿಂದ ನಾವು ಇದನ್ನು ತಹಬದಿಗೆ ಒಂದು ತರಬಹುದಾಗಿದೆ. ಈಗಾಗಲೇ ಕಳೆದ ಮೂರು ವರ್ಷಗಳಲ್ಲಿ ನಾವು ಕರ್ನಾಟಕ ರಾಜ್ಯಾದ್ಯಂತ ಇದೇ ಲಸಿಕೆಯನ್ನು ಉಪಯೋಗಿಸಿಕೊಂಡು ನಾವು ನಮ್ಮ ರಾಸುಗಳಲ್ಲಿ ಈ ಕಾಯಿಲೆಯನ್ನು ಹತೋಟಿಗೆ ತಂದಿದ್ದೇವೆ. ಆದರೆ ಇತ್ತೀಚೆಗೆ ಕೆಲವು ಒಂದು ವರ್ಷದಿಂದ ನಮ್ಮ ರೈತರಲ್ಲಿ ಈ ಗರ್ಭ ಧರಿಸಿದ ಹಸುಗಳಲ್ಲಿ ಈ ಒಂದು ಲಸಿಕೆ ಕೊಟ್ಟಿರೋದ್ರಿಂದ ಗರ್ಭಪಾತ ಆಗುತ್ತೆ ಅಂತನೋ ಅಥವಾ ನಮ್ಮ ಈ ಕೆಲಸಕ್ಕಾಗಿ ಕಟ್ಟುವಂಥ ಎತ್ತುಗಳಲ್ಲಿ ಈ ಲಸಿಕೆ ಹಾಕಿಸಿದ ನಂತರ ಅವು ಕಾರ್ಯಕ್ಕೆ ಕಾರ್ಯದಿಂದ ವಿಮುಖ ಆಗ್ತವಂತನೋ ಯಾವುದೋ ಒಂದು ನೆಪ ಒಡ್ಡಿ ಈ ಲಸಿಕೆಯನ್ನು ಹಾಕಿಸ್ಕೊಳ್ಳದೆ ಅದಕ್ಕೆ ಒಂದು ವಿಮುಖರಾಗ್ತಾ ಇದ್ದಾರೆ. ದಯಮಾಡಿ ರೈತರು ಈ ಥರ ಮಾಡಬಾರ್ದು. ನೋಡಿ, ಲಸಿಕೆ ಅಂಶದಲ್ಲಿ ಈ ಗರ್ಭಪಾತ ಆಗುವಂಥ ಯಾವುದೇ ಒಂದು ಅಂಶಗಳಿಲ್ಲ ಮತ್ತು ಗರ್ಭ ಧರಿಸಿದ ಹಸುಗಳಿಗೆ ಈ ಲಸಿಕೆ ಕೊಟ್ಟಿದ್ದೇ ಆದಲ್ಲಿ ಯಾವುದೇ ರೀತಿಯ ಒಂದು ತೊಂದರೆಗೆ ಒಳಗಾಗಿಲ್ಲ. ಇನ್ನು ಮೂರನೇದೇನಂತಂದ್ರೆ, ಕರುಗಳಲ್ಲೇ ಯಾಕೆ ಈ ಒಂದು ಕಾಯಿಲೆ ಯಥೇಚ್ಛಾಗಿ ಬರ್ತಾ ಇದೆ ಅಂದರೆ, ನಮ್ಮ ರೈತರು ಗರ್ಭ ಧರಿಸಿದ ಹಸುಗಳಲ್ಲಿ ಈ ಒಂದು ಲಸಿಕೆ ಸ್ವೀಕರಿಸಿದೆ ಆದರೆ ಅದರಲ್ಲಿ ಹುಟ್ಟುವಂಥ ಒಂದು ಕರುವಿಗೆ ಈ ರೋಗ ನಿರೋಧಕ ಶಕ್ತಿ ತಾನೇ ವರ್ಗಾವಣೆಗೊಂಡು ಆ ಕರುಗಳಿಗೂ ಸಹ ಒಂದು ರೋಗ ನಿರೋಧಕ ಶಕ್ತಿ ಬರುವಂಥದ್ದಾಗಿರೋದ್ರಿಂದ ದಯಮಾಡಿ ಎಲ್ಲ ರೈತರು ಗರ್ಭಧರಿಸಿದ ಹಸುಗಳು ನಾಲ್ಕು ತಿಂಗಳ ಮೇಲ್ಪಟ್ಟ ಎಲ್ಲ ಒಂದು ಕರುಗಳಿಗೂ ಗರ್ಭಧರಿಸಿದ ಹಸುಗಳಿಗೂ ಈ ಒಂದು ಲಸಿಕೆ ಕೊಟ್ಟು ಅದಕ್ಕೆಯಿಂದ ಬರುವಂಥ ಒಂದು ಕರುಗಳಲ್ಲಿ ಈ ರೋಗ ನಿರೋಧಕ ಶಕ್ತಿ ಸದೃಢವಾಗಿ ಉತ್ಪಾದನೆ ಆಗಿ ತಮ್ಮ ಕರುಗಳನ್ನು ಪಶು ಸಂಪತ್ತನ್ನು ನಾವು ಇದು ತಾವು ಇದನ್ನು ನಾವು ಸಂರಕ್ಷಣೆ ಬೇಕು ಅಂತ ಹೇಳಿ ನಾವು ಚರ್ಮಗಂಟು ಕಾಯಿಲೆಯನ್ನು ಹತೋಟಿಗಿಡಲು ಈಗಾಗಲೇ ಲಭ್ಯ ಇರುವ ನಮ್ಮ ಮೇಕೆ ಸಿಡುಬು ಉಪಯೋಗಿಸುವಂಥ ಲಸಿಕೆಯನ್ನೇ ನಾವು ಉಪಯೋಗಿಸ್ತಾ ಇದ್ದೀವಿ. ಈ ಲಸಿಕೆಯ ನಾವು ಯಾವುದೇ ರೀತಿಯಲ್ಲಿ ವಾತಾವರಣದಲ್ಲಿ ನಾವು ಶೇಖರಣೆ ಮಾಡಬೇಕಾದ್ರೆ ಮೈನಸ್ ಇಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ ಅಥವಾ ಮಂಜುಗಡ್ಡೆಯಲ್ಲಿ ಈ ರೀತಿ ನಾವು ಶೇಖರಣೆ ಮಾಡ್ಕೊಂಡು ನಾವು ರೈತರ ಮನೆ ಬಾಗಿಲಿಗೆ ಹೋಗ್ತೀವಿ. ಈ ಲಸಿಕೆಯನ್ನು ನಾವು ಈ ಲಸಿಕೆ ಮಿಶ್ರಣ ದ್ರಾವಣದಲ್ಲಿ ಮಿಶ್ರಣಗೊಂಡ ನಂತರ ಕೇವಲ ಎರಡು ಗಂಟೆ ಒಳಗಡೆಗೆ ಈ ಕಂಪ್ಲಿ ಪೂರ್ತಿ ಲಸಿಕೆಯನ್ನು ನಾವು ದನಗಳಿಗೆ ಕೊಡುವುದರ ಮುಖಾಂತರ ಇದನ್ನು ವಿಲೇವಾರಿ ಮಾಡಬೇಕಾಗುತ್ತೆ. ಎರಡು ಗಂಟೆ ಅಥವಾ ನಾಲ್ಕು ಗಂಟೆ ತಡವಾಗಿ ನಾವು ಉಪಯೋಗಿಸಿದ್ರೆ ಇದರಲ್ಲಿ ಸದೃಢವಾದ ರೋಗ ನಿರೋಧಕ ಶಕ್ತಿ ಉತ್ಪತ್ತಿ ಆಗೋದಿಲ್ಲ ಅನ್ನೋ ಒಂದು ಒಂದು ವೈಜ್ಞಾನಿಕವಾಗಿ ನಮಗೆ ತಿಳಿದು ಬಂದಿದೆ. ಸೊ ಎಲ್ಲ ರೈತ ಬಾಂಧವರು ಈ ಲಸಿಕೆ ಮಿಶ್ರಣಗೊಂಡ ಕೂಡಲೇ ತಮ್ಮ ರಾಸುಗಳನ್ನು ಈ ಲಸಿಕೆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಒಟ್ಟಾರೆಯಾಗಿ ದನಗಳಲ್ಲಿ ಬರುವ ಚರ್ಮಗಂಟು ರೋಗ ಒಂದು ಗಂಭೀರ ರೋಗವಾಗಿದ್ದು, ತಜ್ಞರು ತಿಳಿಸಿರುವ ಲಸಿಕೆ ಮತ್ತು ಸರಿಯಾದ ಆರೈಕೆಯಿಂದ ಮಾತ್ರ ಈ ರೋಗವನ್ನು ನಿಯಂತ್ರಿಸಲು ಸಾಧ್ಯ. ಹೀಗಾಗಿ ಎಲ್ಲ ಪಶುಪಾಲಕರು ಸಮಯಕ್ಕೆ ಸರಿಯಾಗಿ ಪಶುವೈದ್ಯರ ಸಲಹೆ ಪಡೆದು ಸೂಕ್ತ ಲಸಿಕೆ ಕೊಡಿಸಿ ರೋಗ ಹರಡುವುದನ್ನು ತಡೆಗಟ್ಟಬಹುದಾಗಿದೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ರಾಜ್ಯದ ಪ್ರಮುಖ ರೇಷ್ಮೆ ಕೃಷಿ ವಲಯಗಳಲ್ಲಿ ಒಂದಾಗಿದೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಆದರೆ ರೇಷ್ಮೆ ಹುಳುಗಳನ್ನು ಬಾಧಿಸುವ ರೋಗಗಳಿಂದಾಗಿ ರೈತರು ನಷ್ಟವನ್ನು ಅನುಭವಿಸುವಂತಾಗಿದೆ. ಅದರಲ್ಲೂ ಮಳೆಗಾಲ ಮತ್ತು ಚಳಿಗಾಲ ಬಂದರೆ ರೈತರಿಗೆ ತಲೆನೋವಾಗುವ ರೋಗವೇ ಸುಣ್ಣಕಟ್ಟು ರೋಗ. ಇದರ ತಡೆಗೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವುದರ ಕುರಿತು ತಜ್ಞರಿಂದ ಮಾಹಿತಿ.
ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಮ್ಮ ಕರ್ನಾಟಕದಲ್ಲಿ ರೇಷ್ಮೆ ಬೆಳೆಯು ವಾಣಿಜ್ಯ ಬೆಳೆಯಾಗಿ ಪ್ರಮುಖವಾದಂಥ ಬೆಳೆಯಾಗಿ ಬೆಳೀತಾ ಇದ್ದಾರೆ. ಇಂತಹ ಬೆಳೆಯನ್ನು ಬೆಳೆಯುವಂಥ ಸಂದರ್ಭಗಳಲ್ಲಿ ಅನೇಕ ರೋಗಗಳಿಗೂ ಕೂಡ ತುತ್ತಾಗಬಹುದು. ಹೇಗೆ ಮಕ್ಕಳನ್ನು ಸಾಕ್ತೀವೋ ಅದೇ ರೀತಿಯಲ್ಲೇ ಬೆಳೆಗಳನ್ನು ಬೆಳೆಯೋ ಸಂದರ್ಭಗಳಲ್ಲಿ ಒಂದೊಂದು ಬೆಳೆಗೂ ಕೂಡ ರೋಗಗಳು ಅನ್ನುವಂಥದ್ದು ಬರ್ತಾನೆ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ರೇಷ್ಮೆ ಬೆಳೆಗೆ ಸಂಬಂಧಪಟ್ಟಂತೆ ವಿಶೇಷವಾದಂಥ ಕಾಳಜಿಯನ್ನು ವಹಿಸುವಂತಹ ಸಂದರ್ಭ ಒದಗಿದೆ. ಇಂತಹ ಸಂದರ್ಭದಲ್ಲಿ ಯಾವ ರೋಗ ಪ್ರಮುಖವಾಗಿ ಬರುತ್ತೆ, ಅದರ ಬಗ್ಗೆ ಹೇಗೆ ನಾವು ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಅನ್ನೋಂಥದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮ್ಮ ಜೊತೆಗಿದ್ದಾರೆ ಚನ್ನರಾಯಪಟ್ಟಣದ ರೇಷ್ಮೆ ಕೃಷಿ ಸಹಾಯಕ ನಿರ್ದೇಶಕರಾದಂಥ ಡಾಕ್ಟರ್ ಟಿ ಸುನೀಲ್ ಕುಮಾರ್ ಅವರು. ಅವರಿಗೆ ನಮ್ಮ Doordarshan ದ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ ಸುನೀಲ್ ಕುಮಾರ್ ಅವರೇ.
ತಮಗೂ ಕೂಡ ಹಾಗೂ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಸುನೀಲ್ ಕುಮಾರ್ ಅವರೇ, ಈಗ ಚನ್ನರಾಯಪಟ್ಟಣಕ್ಕೆ ವಿಶೇಷವಾಗಿ ಸಂಬಂಧಪಟ್ಟಂತೆ ಮಾತಾಡೋದಾದರೆ, ಯಾಕೆಂದರೆ ರೋಗಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಈಗ ಒಂದಿಷ್ಟು ಮಾಹಿತಿನ ನಾವು ತಿಳ್ಕೊಳ್ಳೋದಾದರೆ ರೇಷ್ಮೆ ಕೃಷಿ ಹೇಗಿದೆ?
ಈ ಒಂದು ಹಾಸನ ಜಿಲ್ಲೆಯಲ್ಲಿ ರೇಷ್ಮೆ ಕೃಷಿ ಅಂತ ಬಂದಾಗ ಇಲ್ಲಿ ಸಾಕಷ್ಟು ಒಂದು ಕಮರ್ಷಿಯಲ್ ಕ್ರಾಪ್ಸ್ಗಳಿದೆ. ಕಾಫಿ ಬರ್ತದೆ, ಪ್ರಮುಖವಾಗಿ ತೆಂಗು ಬರುತ್ತೆ, ಅವುಗಳ ಮಧ್ಯೆ ಈ ಒಂದು ರೇಷ್ಮೆ ಕೂಡ ಬರುತ್ತೆ. ಈ ರೇಷ್ಮೆ ಕೃಷಿಯಲ್ಲಿ ಹಾಸನ ಅಂತಂದರೆ ವಿಶೇಷವಾದ ಒಂದು ಕಲ್ಪನೆ ಇದೆ. ಇದು ಬಿತ್ತನೆ ವಲಯವಾಗಿ ಗುರುತಿಸ್ಕೊಂಡಿದೆ ನಮ್ಮ ರಾಜ್ಯದಲ್ಲಿ, ಅದು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಇಂಥ ಒಂದು ಹಾಸನ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಸ್ಥಾನವನ್ನು ಪಡ್ಕೊಳ್ತಕ್ಕಂಥದ್ದು ನಮ್ಮ ಚನ್ನರಾಯಪಟ್ಟಣ. ಅಲ್ಲಿ ಹಿಪ್ಪು ನೇರಳೆ ನಾಟಿ ಅಂತಕ್ಕಂಥದ್ದು ಸರಿ ಸುಮಾರು ಆರುನೂರ ಹದಿಮೂರು ಹೆಕ್ಟರ್ನಷ್ಟು ಕೂಡ ಇದ್ದು, ಅಲ್ಲದೆ ಇಲ್ಲಿ ರೇಷ್ಮೆ ಬೆಳೀತಕ್ಕಂಥ ರೈತರು ಸುಮಾರು ಒಂಬೈನೂರ ಹದಿನೈದು ಜನ ಕೂಡ ಇದ್ದಾರೆ.
ಹ್ಮ್
ಹಾಗಾಗಿ ಈ ಬಿತ್ತನೆ ವಲಯದಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿ ನಮ್ಮ ಚನ್ನರಾಯಪಟ್ಟಣ ನಿಲ್ಲುತ್ತೆ.
ಹ್ಮ್ ಹ್ಮ್
ಈ ಒಂದು ರೀತಿಯಲ್ಲಿ ಆ ಒಂದು ನಮ್ಮ ರೇಷ್ಮೆ ಬೆಳೆಗಾರಿಕೆ ಅಂತಕ್ಕಂಥದ್ದು ಇಲ್ಲಿ ಸಾಗ್ತಾ ಇದೆ.
ಹ್ಮ್ ಹ್ಮ್ ಈಗ ರೇಷ್ಮೆ ಕೃಷಿಯನ್ನು ಬೆಳೆಯುವಂಥ ಸಂದರ್ಭದಲ್ಲಿ ರೇಷ್ಮೆ ಹುಳುಗಳಿಗೆ ಅನೇಕ ರೋಗಗಳು ಕಾಡುವಂಥದ್ದುಂಟು. ಅದರಲ್ಲೂ ಪ್ರಮುಖವಾಗಿ ಈ ಮಳೆಗಾಲ ಬಂತು ಅಂದರೆ, ಚಳಿಗಾಲ ಬಂತು ಅಂದರೆ ರೈತರಿಗೆ ಒಂದು ರೀತಿ ತಲೆನೋವು.
ಹೌದು,
ಹಾಗಾಗಿ ವಿಶೇಷವಾಗಿ ಕಾಡುವಂತಹ ರೋಗ ಯಾವುದು?
ಈ ಒಂದು ರೇಷ್ಮೆ ಹುಳುಗಳಿಗೆ ಬರ್ತಕ್ಕಂಥ ರೋಗಗಳ ಬಗ್ಗೆ ನಾವು ಗಮನಿಸದೇ ಆದರೆ ಪ್ರತಿಯೊಂದು ಸೀಸನ್ಗೆ ತಕ್ಕಂತೆ ವಿಶಿಷ್ಟವಾಗಿರ್ತಕ್ಕಂಥ ಗುಣವಿರ್ತಕ್ಕಂಥ ರೋಗಗಳು ಬರ್ತಾ ಹೋಗುತ್ತೆ.
ಹ್ಮ್
ಉದಾಹರಣೆಗೆ ನಾವು ಬೇಸಿಗೆ ಕಾಲ ತಗೊಂಡ್ರೆ ಹಾಲು ತೊಂಡೆ ರೋಗ ಹೆಚ್ಚು ಬರುತ್ತೆ, ಹಾಗೆ ಸಪ್ಪೆ ರೋಗ ಕೂಡ ಬರುತ್ತೆ.
ಹ್ಮ್ ಹ್ಮ್
ಈ ಒಂದು ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಪ್ರಮುಖವಾಗಿ ಪ್ರಮುಖವಾಗಿ ಈ ಸುಣ್ಣಕಟ್ಟು ರೋಗ ಅಂತಕ್ಕಂಥದ್ದು ಬರುತ್ತೆ.
ಹ್ಮ್ ಹ್ಮ್
ಈಗಾಗಲೇ ಹೇಳಿದಂತೆ ಈ ಬೇಸಿಗೆ ಕಾಲದಲ್ಲಿ ಬರ್ತಕ್ಕಂಥ ಹಾಲು ತೊಂಡೆ ರೋಗ ಅಂತಕ್ಕಂಥದ್ದು ವೈರಸ್ನಿಂದ ಬರ್ತಕ್ಕಂಥದ್ದು, ಸಪ್ಪೆ ರೋಗ ಅಂತಕ್ಕಂಥದ್ದು ಈ ಬ್ಯಾಕ್ಟೀರಿಯಿಂದ ಬರ್ತಕ್ಕಂಥದ್ದು.
ಹ್ಮ್
ಈ ಮಳೆಗಾಲ ಹಾಗೂ ಚಳಿಗಾಲದಲ್ಲಿ ಕಂಡು ಬರ್ತಕ್ಕಂಥ ಈ ಸುಣ್ಣಕಟ್ಟು ರೋಗ ಪ್ರಮುಖವಾಗಿ ಶಿಲೀಂಧ್ರದಿಂದ ಬರ್ತಕ್ಕಂಥ ರೋಗ ಆಗಿದೆ.
ಹ್ಮ್ ಹಾಗಿದ್ರೆ ನೀವು ಹೇಳ್ತಾ ಇದ್ದೀರಾ ಸುಣ್ಣಕಟ್ಟು ರೋಗ ಅಂತ. ಯಾಕೆ ಸುಣ್ಣಕಟ್ಟು ರೋಗ ಅಂತಾನೆ ಕರೀತಾ ಇದ್ದಾರೆ?
ಇದು ತುಂಬ ಉತ್ತಮವಾದ ಕ್ವಶನ್. ಸಾಮಾನ್ಯವಾಗಿ ಹೆಸರೇ ಹೇಳುವಂತೆ ಈ ಸುಣ್ಣಕಟ್ಟು ರೋಗಕ್ಕೆ ಬಾಧಿತವಾಗಿರ್ತಕ್ಕಂಥ ಹುಳುಗಳು ತೀವ್ರವಾಗಿ ಅದಕ್ಕೆ ಆ ಒಂದು ಬಾಧೆಗೆ ಒಳಗಾದಾಗ ಅದರ ಅಂತಿಮ ಘಟ್ಟಕ್ಕೆ ತಲುಪಿದಾಗ ಸಾವನ್ನಪ್ಪುತ್ತೆ.
ಹ್ಮ್
ಆ ಸಾವನ್ನಪ್ಪದಂಥ ಹುಳುಗಳ ಮೇಲೆ ಈ ಸುಣ್ಣದ ಪುಡಿ ರೀತಿಯಾಗಿ ಈ ಒಂದು ಧೂಳು ಅಂದರೆ ಈ ರೇ ಈ ಶಿಲೀಂಧ್ರದ ಕೊನಿಡಿಯಗಳು ಫಾರ್ಮ್ ಆಗ್ತಾ ಹೋಗುತ್ತೆ.
ಹ್ಮ್ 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 ಓಹೋ
ಸೊ ಹಾಗಾಗಿ ಅದು ಬಹುತೇಕ ಮಮಿಫಿಕೇಶನ್ ಆಗಿಬಿಟ್ಟು ಹುಳುಗಳನ್ನ ನೋಡಿದ್ದಾದರೆ ಚಾಕ್ ಪೀಸ್ ಥರ ಕಾಣ್ತಾ ಹೋಗುತ್ತೆ, ಈ ಸುಣ್ಣ ಸೀಮೆ ಸುಣ್ಣ ಥರ.
ಹ್ಮ್
ಅದನ್ನೇನಾದ್ರೂ ಕೊಡವಿದ್ದಾದರೆ ಈ ಕೊನಡಿಯಗಳು ಬಿಳಿ ಧೂಳಿನ ರೀತಿ ಬರ್ತಾ ಹೋಗುತ್ತೆ. ಅದು ಕೆಮಿಕಲಿ ಕ್ಯಾಲ್ಸಿಯಂ ಆಕ್ಸಲೇಟ್ ಅಂತಕ್ಕಂಥ ಒಂದು ಕಂಟೆಂಟ್, ಕ್ಯಾಲ್ಸಿಯಂ ಕಂಟೆಂಟ್ ಇರೋದ್ರಿಂದಾಗಿ ಆ ಸುಣ್ಣದಲ್ಲೂ ಕೂಡ ಕ್ಯಾಲ್ಸಿಯಂ ಇರ್ತದೆ. ಹಾಗಾಗಿ ಒಟ್ಟಾರೆ ನೋಡಲಿಕ್ಕೆ ಸುಣ್ಣದ ರೀತಿ ಕಂಡು ಬರೋದ್ರಿಂದಾಗಿ ಇದನ್ನು ಸುಣ್ಣ ಕಟ್ಟು ರೋಗ ಅಂತ ಇದು ಹೆಸರಾಗಿದೆ.
ಓಹೋ ಹಾಗಿದ್ರೆ ಈ ಸುಣ್ಣ ಕಟ್ಟು ರೋಗ ಅನ್ನುವಂಥದ್ದು ಇದೆಯಲ್ಲ, ಇದು ಬರಬೇಕು ಅಂದರೆ ಅದಕ್ಕೆ ಪೂರಕವಾದ ಅಂಶಗಳು ಏನೇನಿರಬೇಕು?
ಪ್ರಮುಖವಾಗಿ ಇದರ ನಾನೀಗಾಗಲೇ ಹೇಳಿದಾಗೆ ಈ ಸುಣ್ಣಕಟ್ಟು ರೋಗ ಅಂತಕ್ಕಂಥದ್ದು ಶಿಲೀಂಧ್ರ.
ಈ ಶಿಲೀಂಧ್ರಕ್ಕೆ ಪೂರಕವಾಗಿರ್ತಕ್ಕಂಥ ಅಂಶಗಳಂದ್ರೆ ಶೈತ್ಯಾಂಶ, ಏನು ರಿಲೇಟಿವ್ ಹ್ಯುಮಿಡಿಟಿ ಅಂತ ಕರಿತೇವೆ, ಅದು ಈ ಹುಳು ಸಾಕಾಣಿಕೆ ಮನೆಯಲ್ಲಿ ಶೇಕಡ ತೊಂಬತ್ತೈದರಿಂದ ನೂರರಷ್ಟು ಶೈತ್ಯಾಂಶ ಇದ್ದಾಗ, ರಿಲೇಟಿವ್ ಹ್ಯುಮಿಡಿಟಿ ಇದ್ದಾಗ ಖಂಡಿತ ಇದು ಬರ್ತಕ್ಕಂಥ ಸ್ಥಾನಮಾನ ತಗೊಳುತ್ತೆ.
ಹಾಂ ಹಾಂ
ಹಾಗೇನೆ ಕಡಿಮೆ ಟೆಂಪ್ರೇಚರ್ ಇದ್ದಾಗ, ಎಕ್ಸಾಕ್ಟ್ ಆಗಿ ಹೇಳ್ಬೇಕಂದ್ರೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಡಿಗ್ರಿ ಟೆಂಪ್ರೇಚರ್ ಮತ್ತು ತೊಂಬತ್ತೈದರಿಂದ ನೂರು ಪರ್ಸೆಂಟ್ನಷ್ಟು ಈ ಶೈತ್ಯಾಂಶ ಬಂದಾಗ ಇದಕ್ಕೆ ಪೂರಕವಾಗಿರುತ್ತೆ.
ಹ್ಞೂ
ಎರಡನೇದು, ಕಳೆದ ಬೆಳೆಯಲ್ಲಿ ಈ ರೀತಿಯ ಹುಳುಗಳು ಈ ಸುಣ್ಣಕಟ್ಟು ರೋಗಕ್ಕೆ ಬಾಧಿತವಾಗಿದ್ದಾಗ ಅದರ ಹಿಕ್ಕೆಗಳಿರ್ಬೋದು, ಅದರ ಬೆಡ್ ವೇಸ್ಟ್ ಇರ್ಬೋದು, ಅದನ್ನ ಸರಿಯಾದ ರೀತಿಯಲ್ಲಿ ಡಿಸ್ಪೋಸಲ್ ಮಾಡದೇ ಇದ್ದಾಗ ಆ ಒಂದು ರೋಗಕಾರಕ ಜೀವಿಗಳು ಪುನಃ ತೋಟವನ್ನು ತಲುಪುತ್ತೆ.
ಹ್ಞೂ
ಆ ಎಲೆಯನ್ನು ಮತ್ತೆ ಪುನಃ ತಂದಾಗ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿರ್ತಕ್ಕಂಥದ್ದು ಆ ಒಂದು ಪ್ರೀ ಡಿಸ್ಪೋಸಲ್ ಫ್ಯಾಕ್ಟರ್ ಅಥವಾ ಪೂರಕವಾದ ಅಂಶಗಳಿವು.
ಹ್ಞೂ
ಪ್ರಮುಖವಾಗಿ ಶೈತ್ಯಾಂಶ ಮತ್ತು ಉಷ್ಣಾಂಶ ಅಂತಕ್ಕಂಥದ್ದು ಮೇಜರ್ ರೋಲ್ ಆಗಿದೆ.
ಹ್ಞೂ ಈಗ ಸುಣ್ಣಕಟ್ಟು ರೋಗ ಬಂದಿದೆ ಅಂತ ನಮಗೆ ಗೊತ್ತಾಗಬೇಕು ಅಂದರೆ ಅದರ ಗುಣಲಕ್ಷಣಗಳೇನೇನು ಅಂತೀರ?
ಪ್ರಮುಖವಾಗಿ ಈ ಸುಣ್ಣಕಟ್ಟು ರೋಗ ಅಂತ ಬಂದಾಗ ಆರಂಭದ ಹಂತದಲ್ಲಿ ಇದರ ವಿಶೇಷ ಗುಣ ಏನಪ್ಪಾ ಅಂದರೆ, ಇದು ಈ ರೇಷ್ಮೆ ಹುಳುವಿನ ಜೀವಿತ ಸ್ಟೇಜ್ಗಳನ್ನ ನೋಡ್ತಾ ಹೋದ್ರೆ ಮೊಟ್ಟೆ ಇರ್ಬೋದು, ಹುಳ ಇರ್ಬೋದು, ಪ್ಯೂಪ ಇರ್ಬೋದು, ಅಥವಾ ಕೋಶ ಅನ್ಬೋದು, ಅಥವಾ ಗೂಡು ಅನ್ಬೋದು, ಈ ಎಲ್ಲ ಹಂತಗಳನ್ನು ಕೂಡ ಅದು ಇನ್ಫೆಕ್ಟ್ ಮಾಡ್ತಕ್ಕಂಥ ಒಂದು ಪ್ರಭಾವಶಾಲಿ ಇರುತ್ತೆ. ಹಾಗಾಗಿ ಈ ಆರಂಭದ ಹಂತದಲ್ಲಿ ಈ ಇನ್ಫೆಕ್ಷನ್ ಸ್ಟಾರ್ಟ್ ಆದಾಗ ಅಥವಾ ರೋಗ ಅಂತಕ್ಕಂಥದ್ದು ಅಟ್ಯಾಕ್ ಆದಂಥ ಸಮಯದಲ್ಲಿ ಅಂಥ ಗಣನೀಯವಾದಂಥ ಗುಣಲಕ್ಷಣ ಕಂಡು ಬರದೇ ಇದ್ರೂ ಕೂಡ over a period of time, ಅಂದರೆ ಆ ಕ್ರಮೇಣ ಅದು ವೃದ್ಧಿಯಾದಂತೆಲ್ಲ ಆ ಹುಳುಗಳ ಮೇಲೆ ಆಯಿಲಿ ಸ್ಪೆಕ್ಸ್ ಅಥವಾ ಎಣ್ಣೆ ಜಿಡ್ಡಿನಂಶ ಕಾಣ್ತಾ ಹೋಗುತ್ತೆ. ಎರಡನೇದಾಗಿ ಆ ಫ್ಲಾಸಿಡ್ ತುಂಬ ಗಟ್ಟಿ ಆಗ್ತಾ ಬರುತ್ತೆ. ತದನಂತರ ಆ ಸಾಯೋದಕ್ಕಿಂತ ಮುಂಚೆ ಆ ಹುಳುಗಳು ಮೃದುವಾಗಿರುತ್ತೆ. ಯಾಕೆಪ್ಪ ಅಂತ ಹೇಳಿದ್ರೆ, ಯಾವಾಗ ಈ ರೋಗಕಾರ ಜೀವಿ ಸುಣ್ಣಕಟ್ಟು ರೋಗ ತರತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಜೀವಿ ಬೆವೀರಿಯಾ ಬ್ಯಾಸಿಯಾನ ಅಂತ ಹೇಳ್ಬಿಟ್ಟು ಆ ಶಿಲೀಂಧ್ರ ಯಾವಾಗ ಆ ರೋಗ ಆ ಒಂದು ಹುಳುವಿನ ಒಳಗಡೆ ಹೋಗುತ್ತೋ ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಅಂದ್ರೆ ರೇಷ್ಮೆ ಹುಳುವಿನಲ್ಲಿರ್ತಕ್ಕಂಥ ರಕ್ತ ಅಥವಾ ಹಿಮೋ ಹಿಮೋಸಿಲ್ ಅಂತ ಏನು ಕರಿತೀವೋ ಅದರಲ್ಲಿ ಮಲ್ಟಿಪ್ಲೈ ಆಗೋದ್ರ ಮೂಲಕ ಅಲ್ಲಿರ್ತಕ್ಕಂಥ ಎಲ್ಲ ಜೈ ಚಯಾಪಚಯ ಕ್ರಿಯೆಗಳನ್ನ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಆವಾಗ ಯಾವಾಗ ಈ ರೋಗ ಉಲ್ಬಣಗೊಳ್ಳುತ್ತೆ, ಯಾವಾಗ ರೋಗಕಾರಕ ಜೀವಿ ಅಂತಕ್ಕಂಥದ್ದು ಮೇಲ್ಗೈ ಸಾಧಿಸುತ್ತೋ ಆ ಹುಳ ಸಾಯ್ಲಿಕ್ಕೆ ಆರಂಭಿಸುತ್ತೆ. ಆ ಸತ್ತಾಗ ಆ ಸತ್ತಾಗ ಆ ರೋಗದ ಜೀವಿಗಳು ಬಹುತೇಕ ಕೊನಡಿಯ ಫಾರ್ಮಲ್ಲಿ ಬಹುತೇಕ ಆ ಹುಳುವಿನ ತುಂಬೆಲ್ಲ ಹಬ್ಕೊಳ್ಳುತ್ತೆ, ಮೇಲ್ಭಾಗನೂ ಕೂಡ. ಆಗ ಹುಳು ತುಂಬ ಗಟ್ಟಿಯಾಗುತ್ತೆ.
ಹ್ಞೂ ಹ್ಞೂ
ಅದರಿಂದಾಗಲಿ ಈಗಾಗಲೇ ಆರಂಭದಲ್ಲಿ ಹೇಳಿದ್ವಿ, ಸುಣ್ಣ ಕಟ್ಟು ರೋಗ. ಆ ಸತ್ತಂತ ಹುಳು ಬಹುತೇಕ ವೈಟ್ ಕಲರ್ ಅಥವಾ ಬಿಳಿ ಬಣ್ಣದ ಧೂಳಿನಂತೆ ಕೊನಡಿಯಗಳು ಫಾರ್ಮ್ ಆಗೋದ್ರಿಂದ ಇದನ್ನ ಸುಣ್ಣ ಕಟ್ಟು ರೋಗ, ಆ ಸುಣ್ಣದ ರೀತಿಯಲ್ಲಿ ಕಾಣ್ತಾ ಹೋಗುತ್ತೆ. ಚಾಕ್ ಪೀಸ್ ಡಿಸೀಸ್ ಅಂತ ಕೂಡ ಇದನ್ನ ಕರೀತಾರೆ. ಸುಣ್ಣ ಕಟ್ಟು ಅಂತಾರೆ, ಸುಣ್ಣ ಕಡ್ಡಿ ಅಂತಾರೆ. ಬಹುತೇಕ ಭಾರತದಲ್ಲಿ ಚಿಟ್ಟಿ ಅಂತ ಕೂಡ ಇದ್ರ ಹೆಸರು ಫೇಮಸ್.
ಹ್ಞೂ ಹ್ಞೂ
ಇದರ ವಿಶೇಷ ಏನಪ್ಪಾ ಅಂತಂದ್ರೆ, ಇನ್ನೂ ಒಂದು ವಿಶೇಷ, ಇಡೀ ಭಾರತದಲ್ಲಿ, ಕೇವಲ ಭಾರತ ಅಲ್ಲ, ಪ್ರಪಂಚದಲ್ಲಿ ಯಾವುದಾದ್ರೂ ಕೀಟದಲ್ಲಿ ಐಡೆಂಟಿಫೈ ಆದಂಥ ಮೊಟ್ಟ ಮೊದಲನೇ ರೋಗ ಯಾವುದಪ್ಪ ಅಂದ್ರೆ ಈ ಬೆವೆರಿಯಾ ಬ್ಯಾಸನ ಅಥವಾ ವೈಟ್ ಮಸ್ಕರ್ಡನ್ ಅಂತ ಹೇಳ್ಬಿಟ್ಟು ಇದನ್ನು.
ಹ್ಞೂ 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 ಹಾಗಿದ್ರೆ ಇಂತಹ ರೋಗ ಲಕ್ಷಣಗಳು ಕಂಡು ಬಂದ ನಂತರದಲ್ಲಿ ನಮ್ಮ ರೈತರು ಹೇಗೆ ಎಚ್ಚರ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ ಅಂತೀರ?
ಪ್ರಮುಖವಾಗಿ ಈಗಾಗಲೇ ಹೇಳಿದಾಗೆ ಇಲ್ಲಿ ಹೇಳಿದಂತೆ ಮಳೆ ರೋಗ, ಮಳೆಗಾಲ ಮತ್ತು ಚಳಿಗಾಲ ಈ ಎರಡರ ಹವಾಮಾನಗಳು ನಮ್ಮ ರೈತರಿಗೆ ಗೊತ್ತಿರುತ್ತೆ. ಹೀಗಾಗಿ ಈ ಒಂದು ಹುಳು ಸಾಕಾಣಿಕೆ ಮನೆ ಹುಳು ಸಾಕಾಣಿಕೆ ಮುಗಿತಕ್ಕಂಥ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಮುಗಿತಿದ್ದಂಕಲೇ ಆ ಡಿಸ್ಫ ಡಿಸ್ಇನ್ಫೆಕ್ಷನ್ ಮಾಡಬೇಕು. ಉದಾಹರಣೆಗೆ ನಮ್ಮ ಇಲಾಖೆಯಿಂದ, ರೇಷ್ಮೆ ಇಲಾಖೆಯಿಂದ ರೈತರಿಗೆ ಉಚಿತವಾಗಿ ಬ್ಲೀಚಿಂಗ್ ಪೌಡರ್ ಇರ್ಬೋದು, ಡೆಕಾಲ್ ಇರ್ಬೋದು, ನಂದಿ ವಿಶ್ವಾಸ್ ಇರ್ಬೋದು, ಸುರಕ್ಷ ಸಂರಕ್ಷ ಇರ್ಬೋದು, ಈ ರೀತಿ ಎಲ್ಲ ಥರದ ಸೋಂಕು ನಿವಾರಕಗಳನ್ನು ಕೊಡ್ತಾ ಇದ್ದೇವೆ. ಆಗಲೇ ಅವ್ರಿಗೆ ತಾಂತ್ರಿಕ ಅಂಶಗಳನ್ನು ಕೂಡ ನೀಡಿದ್ದೇವೆ. ಸಪೋಸ್ ಎರಡು ಪರ್ಸೆಂಟ್ ನನಗೆ ನಾವು ಬ್ಲೀಚಿಂಗ್ ಪೌಡರ್ ಸೊಲ್ಯೂಷನನ್ನು ರೈತರು ಉಪಯೋಗಿಸ್ಕೊಂಡ್ಬಿಟ್ಟು ಸೋಂಕು ನಿವಾರಕ ಮಾಡ್ತಕ್ಕಂಥದ್ದು, ಅದೇ ರೀತಿ ಡೆಕಾಲು, ಈ ರೀತಿಯ ಸೋಂಕು ನಿವಾರಕಗಳನ್ನು ಹುಳು ಸಾಕಾಣಿಕೆ ಮುಗಿದ ಬಳಿಕ ಮತ್ತು ಮತ್ತೊಂದು ಹೊಸ ಕ್ರಾಪ್, ಹೊಸ ಬೆಳೆಯನ್ನು ತರ್ತಕ್ಕಂಥ ಮುಂಚೆ ಕೂಡ ಎರಡರಿಂದ ಮೂರು ಬಾರಿ ಹುಳು ಮನೆಯನ್ನು ಸರಿಯಾದ ರೀತಿಯಲ್ಲಿ ತೊಳಿಬೇಕು. ಒಂದು ಪಾಯಿಂಟ್ ನಂಬರ್ ಟು, ಹುಳು ಮನೆ ತೊಳೆದ ಬಳಿಕ ಏನು ಚಾಕಿ ಇಡ್ತಾರೋ ಆ ಸಮಯದಲ್ಲಿ ಆ ಒಂದು ಹುಳು ಮನೆಯಲ್ಲಿರ್ತಕ್ಕಂಥ ಆ ಹುಳು ಜ್ವರಕ್ಕೆ ಕೂತಂಥ ಸಮಯದಲ್ಲಿ ಸುಣ್ಣವನ್ನು ಧೂಳೀಕರಿಸಬೇಕು. ಅಂದರೆ ಸರಿಸುಮಾರು ಒಂದು ಚದುರ ಅಡಿಗೆ ಒಂದು ಚದರ ಅಡಿಗೆ ಮೂರರಿಂದ ನಾಲ್ಕು ಗ್ರಾಮ್ ಸುಣ್ಣ ಬೀಳೋ ರೀತಿ ನಾವು ಅದನ್ನು ಸುಣ್ಣವನ್ನು ಧೂಳೀಕರಿಸಬೇಕು. ಯಾಕಪ್ಪ ಅಂದರೆ ಸುಣ್ಣ ಆ ಹುಳುವಿನ ಮೇಲೆ ಇರ್ತಕ್ಕಂಥ ತೇವಾಂಶವನ್ನು ಹೀರ್ಕೊಳ್ಳೋದ್ರಿಂದ ಶಿಲೀಂಧ್ರ ಗ್ರೋತ್ ಆಗ್ತಕ್ಕಂಥದ್ದನ್ನು ತಡಿಬಹುದು. ಮೂರನೇ ವಿಚಾರ ಏನಪ್ಪ ಅಂದರೆ ಈ ಹಾಸಿಗೆ ಸೋಂಕು ನಿವಾರಕಗಳು ಅಂತ ಇದೆ, ವಿಜೇತ, ಅಂಕುಶ್, ವಿಜೇತ ಸಪ್ಲಿಮೆಂಟ್ ಅಂತ. ಈ ಒಂದು ಇವುಗಳು ಬಹುತೇಕ ಈ ಶಿಲೀಂಧ್ರಗಳು ಮಲ್ಟಿಪ್ಲೈ ಹಾಕಂತನ ಈ ಶಿಲೀಂಧ್ರಗಳು ಬೆಳೀತಕ್ಕಂಥದ್ದನ್ನು ನಿಯಂತ್ರಿಸೋದ್ರಲ್ಲಿ ಮೇಲ್ಗೈ ಸಾಧಿಸುತ್ತೆ. ಹಾಗಾಗಿ ಒಬ್ಬ ರೈತ ನೂರು ಮೊಟ್ಟೆಯನ್ನು ಸಾಕ್ತಾ ಇದ್ದಾನೆ, ನೂರು ರೇಷ್ಮೆ ಹುಳು ಮೊಟ್ಟೆಗಳನ್ನು ಸಾಕ್ತಿದ್ದಾನೆ ಅಂತಂದ್ರೆ ಕೇವಲ ಐದು ಕೆ ಜಿಯಷ್ಟು ವಿಜೇತ ವಿಜೇತ ಸಪ್ಲಿಮೆಂಟ್ ಬೇಕಾಗ್ತದೆ. ಅಂದ್ರೆ ಅದನ್ನು ಕೂಡ ಸುಣ್ಣದ ರೀತಿಯಲ್ಲಿ ಧೂಳೀಕರಿಸಬೇಕು. ಒಂದು ಚದರ ಅಡಿಗೆ ನಾಲ್ಕರಿಂದ ಐದು ಗ್ರಾಮ್. ಅದೇ ರೀತಿ ಅಂಕುಶ್ ಕೂಡ ಅದು ಒಂದು ನೂರು ಮೊಟ್ಟೆಗೆ ಆರು ಕೆ ಜಿ ಬೇಕಾಗುತ್ತೆ. ಇದನ್ನು ಕೂಡ ಒಂದು ಚದರ ಅಡಿಗೆ ಮೂರರಿಂದ ನಾಲ್ಕು ಗ್ರಾಮ್ನಷ್ಟು ಆ ಧೂಳೀಕರಣ ಮಾಡೋದ್ರಿಂದ ಗಣನೀಯವಾಗಿ ಕಂಟ್ರೋಲ್ ಮಾಡ್ಕೋಬಹುದು. ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಅಂಶ ಏನಪ್ಪಾ ಅಂತಂದ್ರೆ ಈ ಒಂದು ಸಮಯದಲ್ಲಿ ಹುಳುಗಳು ಸಪೋಸ್ ಈಗ ತಾನೇ ಡಿಸೀಸ್ ಇನ್ಸಿಡೆನ್ಸ್ ನೋಟಿಸ್ ಆಗ್ತಾ ಇದೆ, ಆ ಟೈಮಲ್ಲಿ ಹುಳುಗಳು ರೋಗ ಬಾಧೆ ಒಳಗಾಗಿದೆ ಅಂತ ಗೊತ್ತಾದ ಕೂಡಲೇ ಅಂಥ ಹುಳುಗಳನ್ನ ತೆಗ ತೆಗಿಬೇಕು, ಬೆಡ್ಡಿಂದ ಬೇರ್ಪಡಿಸಬೇಕು. ಬೇರ್ಪಡಿಸೋದ್ರ ಮೂಲಕ ಸುಣ್ಣದ ನೀರಿನಲ್ಲಿ ಹದ್ದಬಹುದು ಅಥವಾ ಆ ರೋಗ ಬಾಧಿತ ಹುಳುಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆ ಗುಂಡಿ ತೆಗೆದು ಮುಚ್ಚತಕ್ಕಂಥದ್ದು ಇರ್ಬೋದು. ಅಂದ್ರೆ ಪುನಃ ಮತ್ತೆ ಪುನರಾವರ್ತನೆ ಆಗಬಾರ್ದು, ಈ ರೀತಿಯಾಗಿ ಮಾಡ್ತಾ ಹೋಗ್ತೀವಿ. ಅದಲ್ಲದೆ ಇತ್ತೀಚೆಗೆ ನಮ್ಮ ಈ ಒಂದು ನಮ್ಮ ಹಾಸನ ಜಿಲ್ಲೆ ಅಂತಕ್ಕಂಥದ್ದು ದ್ವಿತಳಿ ಬಿತ್ತನೆ ವಲಯ. ಅಂದ್ರೆ ಆ ದ್ವಿತಳಿ ಅಂತಕ್ಕಂಥದ್ದು ರೋಗಗಳಿಗೆ ಹೆಚ್ಚು ಬೇಗ ತುತ್ತಾಗ್ತಕ್ಕಂಥದ್ದು, ಸೂಕ್ಷ್ಮತೆ ಇರ್ತಕ್ಕಂಥದ್ದು. ಹಾಗಾಗಿ ಈ ಸುಣ್ಣಕಟ್ಟು ರೋಗಕ್ಕೆ ಪ್ರಮುಖವಾಗಿ ಕ್ಯಾಪ್ಟಾಪ್ ಅಥವಾ ಡೈಥೇನಿಯಂ ಎಂ ಫಾರ್ಟಿ ಫೈವ್ ಅನ್ನು ನಾವು ರೆಕಮೆಂಡ್ ಮಾಡ್ತಾ ಹೋಗ್ತೀವಿ. ಸುಣ್ಣದ ಜೊತೆಗೆ ನಮ್ಮ ರೈತರು ಮಿಕ್ಸ್ ಮಾಡ್ತಾ ಹೋಗ್ತಾರೆ. ಕೇವಲ ಎರಡು ಪರ್ಸೆಂಟ್ನಷ್ಟು ಮಾತ್ರ ನಾವು ಅದನ್ನು ಮಿಕ್ಸ್ ಮಾಡೋದ್ರ ಮೂಲಕ ಪ್ರತಿ ಜ್ವರದಿಂದ ಎದ್ದ ಬಳಿಕ ಮತ್ತು ನಾಲ್ಕು ಐದನೇ ಹಂತದಲ್ಲಿ ಎರಡು ಬಾರಿ ಎರಡು ಬಾರಿ ನಾವು ಅದನ್ನು ಧೂಳೀಕರಣ ಮಾಡಿದ್ದಾದರೆ ಖಂಡಿತವಾಗಿಯೂ ಈ ಒಂದು ಸುಣ್ಣಕಟ್ಟು ರೋಗವನ್ನು ಆ ಒಂದು ಕಂಟ್ರೋಲ್ ಮಾಡೋದ್ರಲ್ಲಿ ಉಳಿಸ್ಕೋಬಹುದು. ಹಾಗಾಗಿ ಈ ಒಂದು ಇವೆಲ್ಲ ಕಂಟ್ರೋಲ್ ಮೆಜರ್ನ ತೆಗೆದುಕೊಳ್ಳೋದ್ರ ಜೊತೆ ಜೊತೆಗೆ ಆ ರೇಷ್ಮೆ ಹುಳು ಸಾಕಾಣಿಕೆ ಮನೆಯಲ್ಲಿ ಸೊಪ್ಪನ್ನು ಕೊಡ್ತಕ್ಕಂಥವ್ರು ಇರ್ಬೋದು ಅಥವಾ ಅಲ್ಲಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥವ್ರು ಇರ್ ಇರ್ಬೋದು. ಆ ಕೆಲಸವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ತಮ್ಮ ಕೈಗಳನ್ನು ಶುಚಿಯಾಗಿ ಇಟ್ಕೊಳ್ಳಿಕ್ಕೆ ಸುಣ್ಣದ ನೀರಿನಲ್ಲಿ ಅದ್ದಿ ತೆಗಿಬೇಕು. ಯಾಕಂತಂದ್ರೆ ರೋಗ ಬರುವುದಕ್ಕಿಂತ ಮುಂಚೆ ನಾವು ಅದನ್ನು ಕಂಟ್ರೋಲ್ ಮಾಡೋದಿದೆಯಲ್ಲ, ಅದು ತುಂಬಾ ಮುಖ್ಯ. ನಮ್ಮ ರೇಷ್ಮೆ ಕೃಷಿಯಲ್ಲಿ ನಿರ್ವಹಣಾ ಕ್ರಮಗಳಿವೆ, ಆದರೆ ಮ್ಯಾನೇಜ್ಮೆಂಟ್ಗಳಿವೆ, ಆದರೆ ರೋಗ ಬಂದಿರತಕ್ಕಂಥ ಹುಳುವನ್ನು ಉಳಿಸ್ಕೊಳ್ತಕ್ಕಂಥ ಮೆಥಡ್ಗಳಿಲ್ಲ. ಹಾಗಾಗಿ ರೋಗ ಬರುವುದಕ್ಕಿಂತ precautions is much more better than the curing ಅಂತೀವಲ್ಲ ಹಾಗೆ. ಸೊ ಆ ರೋಗ ಬರೋದಕ್ಕಿಂತ ಮುಂಚೆ ತಮ್ಮ ಶುಚಿಗಳನ್ನು ಫಾಲೋ ಅಪ್ ಮಾಡಬೇಕು. ಅಲ್ಲಿ ಬಳಸ್ತಕ್ಕಂಥ ಉಪಕರಣಗಳನ್ನು ಸರಿಯಾದ ರೀತಿಯಲ್ಲಿ ತೊಳಿತಕ್ಕಂಥದ್ದು ಮಾಡಿದಾದರೆ ಖಂಡಿತವಾಗಿ ಸುಣ್ಣಕಟ್ಟು ರೋಗವನ್ನು ಈ ಒಂದು ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಖಂಡಿತವಾಗಿ ಮಾಡೋದ್ರ ಮೂಲಕ ಸುಮಾರು ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಈ ನಮ್ಮ ಬೆಳೆ ಬೆಳೆಯನ್ನು, ರೇಷ್ಮೆ ಗೂಡಿನ ಬೆಳೆಯನ್ನು ಉಳಿಸ್ಕೋಬಹುದಾಗಿದೆ.
ಹ್ಮ್ ವೀಕ್ಷಕರೇ, ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ವಿಶೇಷವಾಗಿ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಬರುವಂತಹ ಈ ಸುಣ್ಣಕಟ್ಟು ರೋಗದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದಂಥವರು ನಮ್ಮ ಚನ್ನರಾಯಪಟ್ಟಣದ ರೇಷ್ಮೆ ಕೃಷಿ ಸಹಾಯಕ ನಿರ್ದೇಶಕರಾದಂಥ ಡಾಕ್ಟರ್ ಟಿ ಸುನೀಲ್ ಕುಮಾರ್ ಅವರು. ಅವ್ರಿಗೆ ನಮ್ಮ Doordarshan ದ ಪರವಾಗಿ ಹಾಗೂ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬೆಣಿವಾಡ ಗ್ರಾಮದಲ್ಲಿ ರೈತರು ಮಳೆ ಹಾಗೂ ನೀರಾವರಿ ಆಶ್ರಯದಲ್ಲಿ ಸೋಯಾ ಬೀನ್ಸ್ ಅಥವಾ ಸೋಯಾ ಅವರೆ ಬೆಳೆದು ಉತ್ತಮ ಫಲಿತಾಂಶ ಕಂಡುಕೊಂಡಿದ್ದಾರೆ. ಇಂತಹ ಬೆಳೆ ಬೆಳೆಯುವಲ್ಲಿ ಮುಂಚೂಣಿಯಲ್ಲಿರುವವರು ಪ್ರಗತಿಪರ ರೈತ ಮಲ್ಲಪ್ಪ ಕೆಂಪಣ್ಣ ಜನರಾಳಿ ಅವರು. ಕಳೆದ ಕೆಲವು ವರ್ಷಗಳಿಂದ ಕೃಷಿ ಇಲಾಖೆಯ ಮಾರ್ಗದರ್ಶನದಲ್ಲಿ ಹೊಸ ತಳಿಯ ಸೋಯಾ ಅವರೆಯನ್ನು ಬೆಳೆಯುತ್ತಿದ್ದಾರೆ.
ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾವು ಈ ದಿವಸ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಣವಾಡಿ ಗ್ರಾಮದಲ್ಲಿದ್ದೇವೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂದು ಸೋಯಾ ಅವರೆ ಅಥವಾ ಸೋಯಾ ಬೀನ್ಸ್ ಅಂತ ನಾವೇನು ಕರಿತೇವೆ, ಈ ಒಂದು ಬೆಳೆ ಎಣ್ಣೆಕಾಳು ಬೆಳೆ. ಇದನ್ನ ನಮ್ಮ ರೈತ ಬಾಂಧವರು, ಅದರಲ್ಲೂ ಮುಖ್ಯವಾಗಿ ಈ ಉತ್ತರ ಕರ್ನಾಟಕದ ಬಹಳಷ್ಟು ಜನ ರೈತ ಬಾಂಧವರು ಈ ಒಂದು ಬೆಳೆಯನ್ನ ಮಳೆ ಆಶ್ರಯದಲ್ಲಿ, ಜೊತೆಗೆ ನೀರಾವರಿ, ಈ ಬೋರ್ವೆಲ್ಲು, ಕೊಳವೆ ಬಾವಿ ಇರ್ತಕ್ಕಂಥವರು ನೀರಿನ ಆಶ್ರಯದಲ್ಲೂ ಸಹ ಬೆಳೀತಾ ಹೆಚ್ಚಿನ ಇಳುವರಿಯನ್ನು ಪಡೆದು ಹೆಚ್ಚಿನ ಅನುಕೂಲತೆಗಳನ್ನು ಪಡ್ಕೊಳ್ತಾ ಇದ್ದಾರೆ. ಈ ರೀತಿಯಾಗಿ ಸಾಕಷ್ಟು ಪ್ರಮಾಣದಲ್ಲಿ ರೈತ ಬಾಂಧವರು ಕರ್ನಾಟಕದಲ್ಲಿ ಈ ಬೆಳೆಯನ್ನು ಬೆಳೆದು ಯಶಸ್ಸನ್ನ ಗಳಿಸಿದ್ದಾರೆ. ಈ ಇತ್ತೀಚೆಗೆ ಸಾಕಷ್ಟು ಹೊಸ ಹೊಸ ತಳಿಗಳು ಸಹ ಈ ಒಂದು ಸೋಯಾ ಅವರೆನಲ್ಲಿ ನಾವು ಕಾಣ್ಬೋದಾಗಿರುತ್ತೆ. ಈ ಒಂದು ಕೃಷಿ ವಿಶ್ವವಿದ್ಯಾನಿಲಯಗಳಾಗ್ಬೋದು ಅಥವಾ ಕೃಷಿ ವಿಜ್ಞಾನ ಕೇಂದ್ರಗಳಾಗ್ಬೋದು ಅಥವಾ ಇವೆಲ್ಲವೂ ಸಹ ಸಾಕಷ್ಟು ಸಂಶೋಧನೆ ಮಾಡಿ ಹೊಸ ಹೊಸ ತಳಿಗಳನ್ನು ಬಿಡುಗಡೆಗೊಳಿಸಿದೆ. ಈ ತಳಿಗಳನ್ನು ಬೆಳೆದು ಯಶಸ್ಸು ಗಳಿಸಿರ್ತಕ್ಕಂಥ ಪ್ರಗತಿಪರ ರೈತರಾದಂತಹ ಮಲ್ಲಪ್ಪ ಕೆಂಪಣ್ಣವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ.
ನಮಸ್ಕಾರ ನಮಸ್ಕಾರ ಸರ್.
ನಮಸ್ಕಾರ ಕೆಂಪಣ್ಣವರೇ, ಎಷ್ಟು ಎಕರೆನಲ್ಲಿ ಈ ಒಂದು ಸೋಯಾ ಅವರೆಯನ್ನ ತಾವು ಬೆಳೆದಿದ್ದೀರಿ?
ನಾವು ದೀಡ್ ಎಕರೆ ರೀ.
ಈಗ ಈ ಒಂದು ಬೆಳೆಯನ್ನ ಬೆಳಿಬೇಕಾ ಬೆಳಿಬೇಕಾದ್ರೆ ನಿಮಗೆ ಯಾರು ಪ್ರೇರಣೆಯನ್ನ ಕೊಟ್ಟರು, ಈ ಬೆಳೆಯನ್ನ ಬೆಳೀರಿ, ಹೊಸ ತಳಿ ಇದೆ ಬೆಳೀರಿ ಅಂತ ಹೇಳಿದಾರೆ ಯಾರು ನಿಮಗೆ?
ನಮ್ಗೆ ಅಗ್ರಿ ಅಗ್ರಿಕಲ್ಚರ್ ಆಫೀಸರ್
ಯಾವ ಅಗ್ರಿಕಲ್ಚರ್ ಆಫೀಸರ್?
ಹುಕ್ಕೇರಿ.
ಹುಕ್ಕೇರಿಯವರು. ಈಗ ಅಲ್ಲಿಗೆ ಹೋಗಿ ನೀವು ಭೇಟಿ ಕೊಟ್ಟಿದ್ರ ಅಥವಾ ಅವರೇ ಬಂದು ನಿಮಗೆ ಈ ಬೆಳೆನ ಬೆಳೀರಿ ಅಂತ ಹೇಳಿದ್ರು?
ಫಸ್ಟ್ ಪೈಲ ಅವರು ಬಂದ್ರಿ ಸರ್, ನಾವು ಹೋಗ್ತಾರ ಅವರು ಬರ್ತಾರೆ.
ಹಾ. ಹ್ಮ್
ಈ ಹೊಸ ತಳಿ ಬಂದೈತ್ರಿ, ಅದನ್ನ ಇದನ್ನ ಮಾಡತ್ತೆ ಹೇಳ್ರಿ ಅವ್ರ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ರಾಷ್ಟ್ರೀಯ ಕೇದಾಯಿಲ್
ಹ್ಮ್
ಸೋಯಾವ್ರಿ ಕೆ ಡಿ ಐವತ್ಮೂರು ಈ ಬೀಜ ನಮ್ಗೆ ಕೊಟ್ರಿ ಈ ಸಲ.
ಹ್ಮ್ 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 ಹೊಸ ತಳಿ ಇದು.
ಪೈಲ ಹ್ಞೂ ಹೊಸ ತಳಿ ರೀ. ನಾವು ಪೈಲ ಬೇರೆ ಬೇರೆ ಹಾಕ್ತಿದ್ರೆ ಅವು ಇಳುವರಿ ಕಡಿಮೆ ಇತ್ತು ರೀ.
ಹ್ಮ್ ಹ್ಮ್ ಹ್ಮ್
ಅವ ಅರವತ್ತರಿಂದ ಎಂಬತ್ತು ಕಾಯಿ ಆಗ್ತಿದ್ರಿ.
ಹ್ಮ್ ಹ್ಮ್
ಈ ಹೊಸ ತಳಿ ಏನು ಕೊಟ್ಟಿದಾರೆ, ಇವು ಒಂದು ನೂರ ಇಪ್ಪತ್ತರ ತನಕ ಕಾಯಿ ಆಗೈತ್ರಿ ಈ ಸಲ.
ಹೌದು, ನಾವು ನೋಡ್ತಾ ಇದ್ದೀವಿ ನಿಮ್ಮ ಹೊಲದಲ್ಲೆಲ್ಲ ಸಾಕಷ್ಟು ಈಗ ಏನು ಕುಯ್ಲಿನ ಹಂತದಲ್ಲಿದೆ ಇದು, ಬಹಳಷ್ಟು ಕಾಳುಗಳನ್ನ ಕಟ್ಟಿದೆ, ಕಾಳುಗಳು ಸಹ ಸದೃಢವಾಗಿದ್ದಾವೆ, ಯಾವುದೂ ಜೊಳ್ಳಿಲ್ಲ ನೋಡಿ, ಬಹಳಷ್ಟು ಚೆನ್ನಾಗಿ ಬೆಳೆದಿದ್ದೀರಿ.
ಹ್ಞೂ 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 ರೀ. ಇಲ್ಲ ಇಲ್ಲ ರೀ.
ಈಗ ಈ ಒಂದು ಬೆಳೆಯನ್ನ ಬೆಳಿಬೇಕಾದ್ರೆ ಇದು ಪೂರ್ವದಲ್ಲಿ ಯಾವ ಬೆಳೆ ಇತ್ತು ಈ ಭೂಮಿನಲ್ಲಿ?
ಪೂರ್ವದಲ್ಲಿ ಕಬ್ಬು ಇತ್ತು ರೀ.
ಕಬ್ಬು.
ಕಬ್ಬು ಕಟಾವು ಮಾಡಿ ಬ್ಯಾಸ್ಗಿ ಮಾಗಿ ಗಳೆ ಮಾಡಿರಿ, ಆ ನಂತರ ಕುಂಟಿ ರೂಟ್ರ ಮಾಡಿರಿ, ಆ ನಂತರ ಸಾಲು ಬಿಟ್ಟು ಏನಕ್ಕೆ ಟಿ ಎ ಪಿ ಹಾಕಿ ಈ ಬೀಜ ಬಿತ್ತಿರಿ.
ಹ್ಮ್ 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 ಅಂದ್ರೆ ಭೂಮಿಯ ಸಿದ್ಧತೆ ಎಷ್ಟು ಸರಿ ಮಾಡ್ಬೇಕು, ಎಷ್ಟು ಸರಿ ಉಳುಮೆ ಮಾಡ್ಬೇಕು ಅಂತೀರಿ ಹಂಗಾದ್ರೆ?
ಹ್ಞೂ ಒಂದ್ಸಲ ಪಲ್ಟಿ ಹೊಡೆದ್ರಿ, ಆ ನಂತರ ರೆಂಟೆ ಹಾಕಿದ್ರಿ, ಆ ನಂತರ ರೂಟ್ರ್ ಹೊಡೆದ್ರಿ.
ಹ್ಮ್ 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 ಹ್ಮ್
ರೂಟ್ರ್ ಹೊಡೆದಂದ್ರೆ ಒಂದು ಹದಕ್ಕೆ ಬತ್ರಿ. ಆ ನಂತರ ಏನಕ್ಕೆ ಅಗ್ರಿಕಲ್ಚರ್ ಆಫೀಸ್ಗೆ ಹೋಗ್ರಿ, ಅವ್ರು ಕೊಟ್ಟಂಥ ತಳಿ ತೊಗೊಂಡ್ರಿ ಹೊಲದಲ್ಲಿ ಬಿತ್ತಿದ್ರಿ ನಾವು.
ಹ್ಮ್ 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 ಹಾ ಈಗ ಈ ಒಂದು ಭೂಮಿಯ ಸಿದ್ಧತೆ ಆದ ನಂತರ ಇದಕ್ಕೇನಾದ್ರೂ ಮೂಲ ಗೊಬ್ಬರವಾಗಿ ಕಟ್ಟಿಗೆ ಗೊಬ್ಬರ ಅಥವಾ ಕೊಟ್ಟಿಗೆ ಗೊಬ್ಬರ?
ಹೊಲದಲ್ಲಿ ಬಿತ್ತಿದ್ದಂದ ಏನಕ್ಕೆ ಇದನ್ನ ಮಾಡ್ಕೊಂಡಿರಿ ನಾವು. ಕೊಟ್ಟಿಗೆ ಗೊಬ್ಬರ ಹಾಕಿದೇವ್ರಿ ಸರ್.
ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀರಿ.
ಹಾಂ, ಇದಕ್ಕೆ ರೀ ಎರಡು ಡಬ್ಬಿ ರೀ, ದೀಡ್ ಎಕರೆಗೆ ರೀ ಟ್ಯಾಕ್ಟ್ರ್ ಡಬ್ಬಿಲಿ.
ಎಷ್ಟು ಕೊಟ್ಟಿದ್ದೀರಿ ಕೊಟ್ಟಿಗೆ ಗೊಬ್ಬರನ? ಹ್ಮ್ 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 ಅಷ್ಟು ಸಮ ಪ್ರಮಾಣದಲ್ಲಿ ಹರಡಿದ್ದೀರಿ.
ಹಾಂ, ಎರಡು ಡಬ್ಬಿ ಹರಡಿಸ್ರಿ, ರೂಟ್ರು ಹೊಡೆದು ಸಫಾಯಿ ಮಾಡಿದ್ರಿ.
ಹ್ಮ್ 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 ಹ್ಮ್
ಅದು ಸಫಾಯಿ ಮಾಡಿ ಏನಕ್ಕೆ ರೀ ಆ ನಂತರ ಈ ಅಗ್ರಿಕಲ್ಚರ್ ಆಫೀಸ್ ಅವ್ರು ಏನು ಕೊಟ್ರಲ್ಲ ಆ ತಳಿ ತಂದು ಏನಕ್ಕೆ ಹಾಕಿ ನಾವು ಇದನ್ನ ಮಾಡ್ರಿ.
ಹ್ಮ್ ಹ್ಮ್ ಈಗ ಬೀಜಗಳನ್ನ ನೀವು ಬಿತ್ತನೆ ಬೀಜಗಳನ್ನ ಕೊಂಡು ತಂದ್ರ ಅಥವಾ ಅವರು ಪ್ರಾಯೋಗಿಕವಾಗಿ ಬೆಳೀತಾ ಇರೋದ್ರಿಂದ ಅಥವಾ ಉಚಿತವಾಗಿ ಏನಾದರೂ ಕೊಟ್ಟು?
ಉಚಿತವಾಗಿ ಕೊಟ್ಟಿದ್ದಾರೆ ಈ ಸಲ ರೀ.
ಹಾ ಹಾ ಉಚಿತವಾಗಿ ಕೊಟ್ಟಿದ್ದಾರೆ, ಪ್ರಾಯೋಗಿಕವಾಗಿ ಬೆಳೆದಿದ್ದೀರಿ, ಬಹಳ ಸದೃಢವಾಗಿದ್ದಾವೆ ಗಿಡಗಳೆಲ್ಲ, ಕಾಳುಗಳೆಲ್ಲ ಸದೃಢವಾಗಿದ್ದಾವೆ.
ಈ ಸಲ ಏನಕ್ಕೆ ರೀ ಉಚಿತವಾಗಿ ಕೊಟ್ಟಿದ್ದಾರೆ. ಹಾಂ ರೀ. ಹ್ಞೂ ರೀ.
ಈಗ ಈ ಒಂದು ಹಲವಾರು ಪದ್ಧತಿನಲ್ಲಿ ನಾವು ಬಿತ್ತನೆಯನ್ನ ಮಾಡ್ತೀವಿ ಸೋಯಾ ಅವರೆನ.
ಹ್ಞೂ ರೀ.
ಕೈಯಲ್ಲಿ ಚೆಲ್ಲೋದು ಅಥವಾ ಕೂರಿಗೆನಲ್ಲಿ ಬಿತ್ತೋದು ಅಥವಾ ಕಾಳುಗಳನ್ನ ಹಾಕಿ ಈ ಸಾಲಿನಿಂದ ಸಾಲಿಗೆ ಮತ್ತೆ ಕಾಳಿನಿಂದ ಕಾಲಿಗೆ ಇಷ್ಟೇ ಅಂತರವನ್ನು ಮಾಡಬೇಕು ಅಂತ ಒಂದು ಸುಧಾರಿತ ಪದ್ಧತಿನಲ್ಲಿ ನಾವು ಮಾಡ್ತೀವಿ.
ಅದನ್ನ ಹಾಂ ಅದನ್ನು ಮಾಡ್ತಾರೆ.
ನೀವು ಯಾವ ಪದ್ಧತಿ ಮಾಡಿದ್ದೀರಿ?
ನಾವು ಒಂದೊಂದು ವರ್ಷ ಏನು ಮಾಡ್ತೀವಿ ರೀ, ನೀರಿಂದ ಇದೈತ್ರಿ ಸಾಲು ಕೊರೆದು ಆರು ಇಂಚಕ್ಕೆ ಒಂದೊಂದು ಕುಣಿ ಹಾಕ್ತೇವೆ ರೀ.
ಹ್ಮ್ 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 ಹ್ಮ್
ಆ ನಂತರ ಏನು ಮಾಡ್ತೀವಿ ರೀ, ಒಂದಿಟ್ಟು ಮಳೆ ವರ್ಷ ಜಾಸ್ತಿ ಇತ್ರ ನಾನು ಬಿತ್ತಾನೆ ಮಾಡಿದೇವೆ ರೀ.
ಹ್ಮ್ ಹ್ಮ್
ಟ್ಯಾಕ್ಟ್ರಲ್ಲೇ ಬಿತ್ತಿ ಅಗದಿ ಇದನ್ನ ಮಾಡಿದೇವೆ ರೀ ಅದು.
ಓ, ಟ್ರ್ಯಾಕ್ಟರ್ಲೇ ಬಿತ್ತನೆ ಮಾಡಿದ್ದೀರಿ.
ಹಾಂ, ಸಣ್ಣ ಪವರ್ ಈ ಥರ ಟ್ಯಾಕ್ಟ್ರ್ ಬಂದವ್ರೆ ಆ ಥರಲೇ ಬಿತ್ತಿದೇವೆ
ಹ್ಮ್ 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 ಈಗ ಬಿತ್ತಿದ ಎಷ್ಟು ದಿವಸಗಳ ನಂತರ ಇದು ಮೊಳಕೆ ಬರುತ್ತೆ ಅಂತೀರಿ?
ಬಿತ್ತಿದ ನಾಲ್ಕರಿಂದ ಐದು ದಿನಕ್ಕೆ ಬರ್ತೈತ್ರಿ ಮೊಳಕೆ.
ಮೊಳಕೆ ಬರುತ್ತೆ.
ಹ್ಞೂ
ಮೊಳಕೆ ಬಂದು ಇದೆಲ್ಲ ಈಗ ನೋಡಿ ಸ್ವಚ್ಛವಾಗಿದೆ ಗಿಡಗಳೆಲ್ಲ, ಅಷ್ಟೇನು ಕೊಳೆಗಳ ಕಳೆಗಳ ಪ್ರಮಾಣ ಕಡಿಮೆ, ಬಹಳಷ್ಟು ಕಡಿಮೆ ಇದೆ. ಏನು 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 ನೋಡಿದ್ರಿ?
ಎತ್ತಲೆ ಎಡಿ ಹೊಡೆದೇವ್ರಿ, ಎತ್ಕೊಳ್ಳೆ ಎಡಿ ರೀ.
ಹಾ, ಎತ್ತುಗಳಿಂದಲೇ ಕಳೆನೆಲ್ಲ ನಿರ್ವಹಣೆ ಮಾಡಿದ್ದೀರಿ.
ಹಾಂ ರೀ. ಹ್ಞೂ
ಮತ್ತೆ ಇದಕ್ಕೆ ಪೋಷಕಾಂಶಗಳನ್ನ ಕೊಡ್ಬೇಕಂತಂದ್ರೆ ಏನೇನು ಕೊಡಬೇಕು ಅಂತೀರಿ?
ನಾವೇನು ರೀ ಡಿ ಹಾಕೋತ್ನಾಗ ಡಿ ಎ ಪಿ ಹಾಕ್ತೇವೆ ರೀ.
ಹ್ಮ್
ಆ ನಂತರ ಏನಕ್ಕೆ ರೀ ಔಷಧ ಟಾನಿಕ ಇದ್ರ ಮೇಲೆ ಬರ್ತೈತಿ.
ಹ್ಮ್ ಒಂದ್ ಎಕರೆಗೆ ಎಷ್ಟು ಹಾಕ್ಬೇಕು ಡಿ ಎ ಪಿ ಅಂತೀರಿ?
ಒಂದು ಎಕರೆಗೆ ಒಂದು ಚೀಲ ಹಾಕಿದ್ರಿ.
ಹೇಗೆ ಹಾಕಿದ್ರಿ? ಏನು ಕೈನಲ್ಲಿ ಚೆಲ್ಲಿದ್ರ ಅಥವಾ ಸಾಲುಗಳಲ್ಲಿ ಬಿತ್ತಿದ್ರ?
ಏ ಬಿತ್ತಿದೇವ್ರಿ ಯಾಕೆ ಸಾಲದೆ ಕುರ್ಗಿ ಬಿತ್ತಿದೇವ್ರಿ ಯಾಕೆ.
ಹಾ, ಸಾಲಿನಲ್ಲಿ ಹಾಕಿದಿರಿ.
ಹಾಂ
ಸಾಲಿನಲ್ಲಿ ಹಾಕಿ ಇದು ಬೆಳೆದಿದ್ದೀರಿ.
ಹ್ಞೂ
ಈಗ ಈ ಒಂದು ಬೆಳೆಗೆ ನೀರಾವರಿ ಮಾಡಬೇಕು ಅಂತಂದ್ರೆ ಕೆಲವರು ಏನ್ ಮಾಡ್ತಾರೆ, ಈ ಹನಿ ನೀರಾವರಿನೂ ಸಹ ಹಾಕಿ ಬೆಳೆಸ್ತಕ್ಕಂಥ ಉದಾಹರಣೆಗಳನ್ನ ನಾವು ಸಾಕಷ್ಟು ಕಡೆ ನೋಡಿದ್ದೀವಿ.
ಹ್ಞೂ
ನೀರು ಹೇಗೆ ಅಂತೀರಿ?
ನೀರು ಇದನ್ನ ಮಾಡ್ತೇವೆ. ಸ್ಪ್ರಿಂಕ್ಲರು ಕೊಟ್ಟಿದಾರೆ ರೀ ನಮ್ಗೆ ರೀ.
ಹ್ಮ್
ಆ ಸ್ಪ್ರಿಂಕ್ಲರ್ಲೂ ಇದನ್ನ ಮಾಡ್ತೇವೆ ರೀ.
ಹ್ಮ್
ಮತ್ತು ಭಾಳ ಇದಾತಂದ್ರೆ ಇದನ್ನ ಮಾಡ್ತೇವೆ, ನೀರು ಹಾಸ್ತೇವೆ.
ನೀರು ಹಾಯಿಸ್ತೀರಿ.
ಹ್ಞೂ ಈ ನೀರು ಅದೇ ರೀ.
ನೀರಿದೆ ನಿಮ್ದು? ಕೊಳವೆ ಬಾವಿ ಇದೆಯಾ?
ಹ್ಞೂ ಕೊಳವೆ ಬಾವಿ ಒಂದು ಐತ್ರಿ, ಬಾವಿ ಒಂದು ಐತ್ರಿ,
ಹಾ, ಬಾವಿನೂ ಇದೆ. ಬಾವಿನಲ್ಲಿ ನೀರಿದ್ದಾವೆ.
ನೀರು ಅದಾವ ರೀ.
ಹ್ಮ್ ಹ್ಮ್ ಅದನ್ನು ಹಾಯಿಸ್ಕೋಬಹುದು.
ಹಾಂ
ಅದು ಸಿಂಪರಣೆ ಈಗ ಈಗ ತುಂತುರು ನೀರಾವರಿನಲ್ಲಿ ಸಿಂಪರಣೆಯನ್ನು ಮಾಡ್ಬೋದು.
ಸಿಂಪರಣೆನೂ ಮಾಡ್ಬೋದು ರೀ.
ಹಾಂ ಹಾಂ ಇದು ಬಿತ್ತಿದ ಎಷ್ಟು ದಿವಸಗಳ ನಂತರ ಕೊಯ್ಲಿಗೆ ಬರುತ್ತೆ ಅಂತೀರಿ?
ಇದು ಮೂರು ತಿಂಗಳ ಮೇಲೆ ಆಗ್ತದೆ.
ಮೂರು ತಿಂಗಳಿಗೆ ಬರುತ್ತೆ.
ಹ್ಞೂ
ಮೂರು ತಿಂಗಳಿಗೆ ಈಗ ಈ ಇವನ್ನ ಈ ಕಟಾವು ಮಾಡಿದ ನಂತರ ಅಥವಾ ಇದನ್ನ ಕಟಾವು ಮಾಡತಕ್ಕಂಥ ಪದ್ಧತಿ ಮಿಷಿನಿಂದ ಏನಾದರೂ ಕಟಾವು ಮಾಡ್ತೀರಾ ಅಥವಾ ಕೈನಲ್ಲಿ ಏನಾದರೂ?
ಮಿಷನ್ಲಿ ಆದ್ರೆ ಏನಾಯ್ತು ರೀ, ಒಂದು ಸ್ವಲ್ಪ ನಾಶ ಆಗ್ತೈತಿ ರೀ.
ಹ್ಮ್ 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 ಮಿಷಿನಲ್ಲಿ ಕೊಯ್ದ್ರೆ ಈ ಕಾಳುಗಳೆಲ್ಲ ಉದುರೋಗ್ತವೆ ಅಂತೀರಿ?
ಹಾಂ ನಾವು ಕೈಲಿ ಕಟಾವು ಮಾಡಿ ಹಿಂದಿನ ಮಿಷನ್ಗೆ ಹಾಕ್ತೇವೆ ರೀ. ಉದುರು ಹೋಗ್ತಾವ್ರಿ ಒಂದು ಸ್ವಲ್ಪ. ಹ್ಞೂ
ಉದುರೋಗ್ತವೆ ಕೆಲವು. ಹಾಗಾಗಿ ಕೈನಲ್ಲೇ ಕಟಾವು ಕೊಯ್ಲು ಮಾಡ್ತೀರಿ.
ಹಾಂ ಹಾಂ ಕೈಲಿ ಕಟಾವು ಮಾಡಿ ಹಿಂದಿನ ನಂತರ ಮಿಷನ್ಗೆ ಹಾಕ್ತೇವೆ.
ಕೊಯ್ಲು ಮಾಡಿ ನೀವೇ ಒಕ್ಕಣೆ ಮಾಡ್ತೀರಿ. ಒಕ್ಕಣೆ ಮಾಡ್ತೀರಿ.
ಹ್ಞೂ
ಈಗ ಒಂದು ಎಕರೆಗೆ ಎಷ್ಟು ಬೆಳಿಬೋದು ಸರಿಸುಮಾರು?
ಈ ಸಲ ಹೊಸ ತಳಿ ಏನು ಕೊಟ್ಟಿದಾರಲ್ಲ ನಮಗೆ ಸರ್ ಸರ್ನ ಮೂರಿಂದ ನಾಲ್ಕು ಚೀಲ ಜಾಸ್ತಿ ಆಗುವಂಗೆ ಕಾಣತೈತಿ.
ಹ್ಮ್ ಕಾಣಿಸುತ್ತೆ.
ಹ್ಞೂ ವರ್ಷ ಹತ್ತು ಕ್ವಿಂಟಲ್ ಆಗ್ತೈತಿ.
ಹ್ಮ್
ಈ ಸಲ ಈಗ ಏನಕ್ಕೆ ಹದಿಮೂರು ಕ್ವಿಂಟಲ್ ಮ್ಯಾಲ ಆಗುವಂಗೆ ಚಾನ್ಸಸ್ ಐತ್ರಿ.
ಖಂಡಿತ ಹೌದು. ಯಾಕಂದ್ರೆ ಬೆಳೆ ಅಷ್ಟೊಂದು ಚೆನ್ನಾಗಿ ಬಂದಿದೆ.
ಅಗ್ದಿ ಉತ್ತಮವಾಗಿ. ಹ್ಞೂ
ಇಳುವರಿನಲ್ಲಿ ಹೌದು ಹೆಚ್ಚಳ ಕಾಣಬಹುದು. ಒಂದ್ ನಾಲ್ಕು ಐದು ಕ್ವಿಂಟಲ್ ಜಾಸ್ತಿನೇ ಬೆಳಿಬೋದು ಅಂತ.
ಹಾಂ ಅದಾಯ್ತು.
ಇದು ಮಾರಾಟದ ವಿಚಾರಕ್ಕೆ ಬಂದ್ರೆ ಎಲ್ಲಿ ಇದನ್ನ ಮಾರಾಟ ಮಾಡ್ತೀರಿ?
ಈ ಅದೇ ಇದು ಸಮಸ್ಯೆ ಐತ್ರಿ ನಮ್ಮ ರೈತರಿಗೆ ಮಾರಾಟ.
ಏನು ಸಮಸ್ಯೆ ಅಂತೀರಿ?
ಈ ನಡುಬಿಟ್ಟು ಗಿರಾಕಿಗಳು ಇವ್ರು ನಮ್ಗೆ ಇತರವ್ರು ಇದನ್ನ ಮಾಡ್ತಾರ ಅದ.
ಕೆಂಪಣ್ಣವ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ಬೆಳೆಗೆ ಸಾಕಷ್ಟು ಬೇಡಿಕೆ ಇದೆ, ಒಳ್ಳೆ ಮಾರುಕಟ್ಟೆ ಇದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ನಮ್ಮ ರಾಷ್ಟ್ರದಲ್ಲೂ ನಮ್ಮ ರಾಜ್ಯದಲ್ಲೂ ಸಾಕಷ್ಟು ಇದ್ರ ಬಗ್ಗೆ ಸಂಶೋಧನೆಗಳಾಗಿದ್ದಾವೆ. ಇದರಿಂದ ಎಣ್ಣೆಕಾಳು, ಎಣ್ಣೆ ಇದರಲ್ಲಿ ತಯಾರಿಸಿದಂತಹ ಎಣ್ಣೆ ಸದ್ದು ಬಹಳಷ್ಟು ಸಮೃದ್ಧವಾಗಿರುತ್ತೆ. ಎಲ್ಲ ಅನ್ನಾಂಗಗಳು, ಎಲ್ಲ ಈ ಒಂದು ವಿಟಮಿನ್ಸ್ ಅಂತ ನಾವೇನ್ ಕರಿತೇವೆ ಎಲ್ಲವೂ ಸಹ, ಮತ್ತೆ ಪ್ರೋಟೀನ್ ಅಂಶ ಹೆಚ್ಚಾಗಿರೋದ್ರಿಂದ ಹೆಚ್ಚೆಚ್ಚು ಬೇಡಿಕೆ.
ಹ್ಞೂ
ಯಾವುದೇ ಒಂದು ಖಾದ್ಯಗಳನ್ನ ತಯಾರಿಸೋದ್ರಲ್ಲೂ ಸಹ ಈ ಒಂದು ಕಾಳುಗಳನ್ನ ಬಳಸ್ತಕ್ಕಂಥದ್ದು ವಾಡಿಕೆಯಲ್ಲಿದೆ. ಎಣ್ಣೆ ತೆಗೆದ ನಂತರದ ಅಲ್ಲಿ ಉಳಿಕೆ ಬರುತ್ತಲ್ಲ, ಅದರಲ್ಲೂ ಸಾಕಷ್ಟು ಬರ್ತವೆ. ಈಗ ಮಾರುಕಟ್ಟೆಯಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಸಾಮಾನ್ಯವಾಗಿ ಎಲ್ಲರೂ ರೈತರಿಗೆ ಹೇಳೋದಂಥದ್ದು, ಕೃಷಿ ಇಲಾಖೆ ಅಥವಾ ಕೃಷಿ ಇವು ರೈತ ಸಂಪರ್ಕ ಕೇಂದ್ರಗಳ ಇಲ್ಲಿ ಅಧಿಕಾರಿಗಳಿರ್ತಾರೆ, ಕೃಷಿ ಅಧಿಕಾರಿಗಳು, ಅವರನ್ನ ಸಂಪರ್ಕ ಮಾಡಬೇಕು, ಅವ್ರ ಜೊತೆ ಸಂಬಂಧವನ್ನು ಬೆಳೆಸ್ಕೊಳ್ಬೇಕು.
ಹ್ಞೂ ರೀ ಸರ್. ಹ್ಞೂ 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 ಹ್ಞೂ
ವಾರಕ್ಕೊಂದ್ಸರಿ ಅವ್ರ ಹತ್ರ ಹೋಗಿ, ಸರ್ ಇಂಥ ಬೆಳೆ ಬೆಳೆದಿದ್ದೇನೆ, ಇನ್ನೇನು ಕುಯ್ಲಿನ ಹಂತಕ್ಕೆ ಬಂದಿದೆ, ಏನ್ ಮಾಡಬೇಕು, ಇದನ್ನ ಮಾರಾಟ ಮಾಡೋ ಬಗೆ ಹೇಗೆ, ಈಗ ಕುಯ್ಲಿನ ಮಾಡೋಂಥ ತಂತ್ರಜ್ಞಾನಗಳೇನಾದರೂ ಇದೆಯೇ, ಇವೆಲ್ಲವನ್ನು ನೀವು ಅವ್ರ ಜೊತೆ ಸಂಬಂಧ ಮಾಡಿಕೊಂಡು ಅವ್ರ ಜೊತೆ ಒಡನಾಟ ಮಾಡಿಕೊಂಡ್ರೆ ಎಲ್ಲವಕ್ಕೂ ಮಾರಾಟಕ್ಕೆ ಇದಕ್ಕೇನು ತೊಂದರೆನೇ ಇಲ್ಲ.
ಹ್ಞೂ ಹ್ಞೂ
ಸೋಯಾಬೀನ್ಸು ಅಥವಾ ಸೋಯಾ ಅವರೇ ಅಂತ ನಾವೇನು ಕರಿತೀವಿ, ಬಹಳಷ್ಟು ಬೇಡಿಕೆ ಇದೆ, ಒಳ್ಳೆ ಇಳುವರಿ ಬಂದಿದೆ, ಒಳ್ಳೆ ಬೆಳೆ ಬೆಳೆದಿದ್ದೀರಿ, ನಿಮ್ಗೆ ಒಳ್ಳೇದಾಗ್ಲಿ.
ಹ್ಞೂ
ಈಗ ಈ ಒಂದು ಬೆಳೆನ ಯಾರೋ ಮತ್ತೆ ಬೆಳಿಬೇಕು ಅಂತ ಬಂದ್ರೆ ಅವ್ರಿಗೆ ಏನ್ ಹೇಳ್ತೀರಿ?
ಇದು ಇದರಿಂದ ಲಾಭ ಐತ್ರಿ.
ಹ್ಮ್
ಈ ತಳಿಯಿಂದ ನಮಗೆ ಈ ವರ್ಷ ಜಾಸ್ತಿನೂ ಆಗೈತಿ, ಇದರಿಂದ ನಿಮ್ಗೆ ಉಪಯೋಗ ಆಗ್ತೈತಿ.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲಾರು ಕೂಡಿ ಏನಕ್ಕೆ ಇದನ್ನ ಮಾಡ್ರೆ ಅನುಕೂಲ ಆಯ್ತೈತ್ರಿ.
ಹ್ಮ್
ಹೋದ ಬೇ ಬೀಜಕ್ಕಿಂತನೂ ಈ ಬೀಜ ಏನೈತ್ರಿ ನಮ್ಗೆ ಅಗದಿ ಭಾರಿ ಆಗೈತ್ರಿ.
ಹ್ಮ್ ಹ್ಮ್ ನಿಜ, ಹೌದು. ವೀಕ್ಷಕರೇ ಕೇಳಿದ್ರಲ್ಲ, ಯಾವುದೇ ಒಂದು ಬೆಳೆಯನ್ನ ಪರಿವರ್ತನೆ ಮಾಡಬೇಕು, ಅವಾಗಷ್ಟೇ ಆ ಒಂದು ಬೆಳೆ ನಮಗೆ ನಾವು ಏನು ಅಂದ್ಕೊಂಡಿರ್ತೀವೋ ಅಷ್ಟೊಂದು ಇಳುವರಿಯನ್ನು ಪಡೆಯೋದಕ್ಕೆ ಸಾಧ್ಯ. ಸಾಮಾನ್ಯವಾಗಿ ಕಬ್ಬನ್ನು ಬೆಳೆಯತಕ್ಕಂಥದ್ದು ಈ ಒಂದು ಪ್ರದೇಶದಲ್ಲಿ ವಾಡಿಕೆ. ಒಂದು ಮೂರು ವರ್ಷ ಆದ ನಂತರ ಕಬ್ಬನ್ನು ಬೆಳೆದಂತಹ ಪ್ರದೇಶದಲ್ಲಿ ಈ ಸೋಯಾ ಅವರೇ ಆಗಲಿ ಅಥವಾ ಇನ್ಯಾವುದಾದ್ರು ಜೋಳ ಆಗಲಿ, ಈ ಆಗಿ ಬೆಳೆ ಪರಿವರ್ತನೆ ಮಾಡೋದ್ರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗುತ್ತೆ. ಮತ್ತು ಭೂಮಿ ಈ ಬಿಸಿಲಿನ ತಾಳಕ್ಕೆ ಜಳಕ್ಕೆ ಸಿಕ್ಕಿ ತಾಪಮಾನದಿಂದ ಇರತಕ್ಕಂಥ ಎಲ್ಲ ಈ ಒಂದು ಕ್ರಿಮಿಕೀಟಗಳೆಲ್ಲ ನಾಶವಾಗಿ ಭೂಮಿಯು ಸಹ ಅಚ್ಚುಕಟ್ಟಾಗುತ್ತೆ. ಮತ್ತೆ ನಾವು ಕಬ್ಬನ್ನು ಇಟ್ಟಂತಹ ಸಂದರ್ಭದಲ್ಲಿ ಈಗ ಇದೇನು ಬೆಳೆದಿದೆ ಅಥವಾ ಇದು ಈ ಬೀಜ, ಈ ಸಿಪ್ಪೆಗಳಾಗ್ಬೋದು, ಎಲೆಗಳಾಗ್ಬೋದು, ಏನು ಭೂಮಿ ಸೇರಿದವೆ, ಇವೆಲ್ಲ ಸಹ ಬಹಳಷ್ಟು ಉತ್ತಮವಾದಂತಹ ಗೊಬ್ಬರ ಆಗುತ್ತೆ. ಮುಂದಿನ ಬೆಳೆಗೆ ಒಳ್ಳೆ ಫಸಲನ್ನು ತೆಗೆಯೋದಕ್ಕೆ ಸಹಕಾರಿಯಾಗುತ್ತೆ. ಜೊತೆಗೆ ಈ ಒಂದು ಬೆಳೆಯನ್ನು ಬೆಳೆಯೋದ್ರಿಂದ ಸಾಕಷ್ಟು ಲಾಭವನ್ನು ನಮ್ಮ ರೈತ ಬಾಂಧವರು ಗಳಿಸ್ಕೊಳ್ಬೋದಾಗಿರುತ್ತೆ. ಕೆಂಪಣ್ಣರೇ, ಇಲ್ಲಿವರೆಗೂ ಈ ಒಂದು ಸೋಯಾ ಅವರೇ ಸುಧಾರಿತ ಬೇಸಾಯ ಕ್ರಮಗಳು ಹೇಗೆ ಬೆಳೆದಿದ್ದೀರಿ ಅನ್ನೋದ್ರ ಬಗ್ಗೆ ತಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಂಡ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ನೀವು ಧ್ವನಿ ಮುದ್ರಣ ಮಾಡಬೇಕೆ? ಬೆಂಗಳೂರು ಆಕಾಶವಾಣಿ ಕೇಂದ್ರದ ಸ್ಟುಡಿಯೋಗಳು ಪಾವತಿ.